ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದ ಬಗ್ಗೆ ತಿಳ್ಕೊಳ್ಳುವ. ಹಾಗೆಯೇ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಟಿಪ್ಪಣಿಯ ಬಗ್ಗೆ ಹೇ ತಿಳಿಸಿಕೊಡಿ ಅಂತ ಹೇಳಿದ್ದೀರಾ. ಟಿಪ್ಪಣಿ ಬರೆಯುವಂಥದ್ದು ಇವಾಗ ನೀವು ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಅದರಲ್ಲಿ ಆರಂಭದಲ್ಲಿ ಸಂದರ್ಭ ಸಹಿತ ಕೊಡುವಂಥದ್ದು, ಸಂದರ್ಭ ಸ್ವಾರಸ್ಯ ಎಲ್ಲ ಬರುವಂಥದ್ದು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದ. ಈ ಸಂದರ್ಭ ಸ್ವಾರಸ್ಯವನ್ನು ಬರೆಯುವ ಬರೆಯುವುದು ಯಾವುದು ಅಂದರೆ, ನೀವು ಈ ಒಂದು ಅವರು ಕೊಟ್ಟಂತಹ ಸಾಲನ್ನು ಸರಿಯಾಗಿ ಓದಬೇಕು. ಹಾಗೆಯೇ ಕನ್ನ ಹೊಸಗನ್ನಡದ ಕವಿತೆ ಮತ್ತು ನಾಟಕದ ಅರ್ಥವನ್ನು ಕೂಡ ಸರಿಯಾಗಿ ತಿಳ್ಕೊಳ್ಬೇಕು. ಪ್ರತಿಯೊಂದು ಕವಿತೆ ಯಾವ ವಿಷಯವನ್ನು ಒಳಗೊಂಡಿದೆ, ಪ್ರತಿಯೊಂದು ನಾಟಕ ಯಾವ ವಿಚಾರ ಒಳಗೊಂಡಿದೆ ಅಂತ ನಿಮಗೆ ಗೊತ್ತಾದರೆ ಈ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಅದರ ಅದಕ್ಕೆ ಗೊತ್ತಿರುವಂಥ ವಿಚಾರಗಳನ್ನು ನೀವು ಬರಿತಾ ಹೋದರೆ ಆಯಿತು. ಹಾಗೆ ಅದು ಯಾವ ಕವಿತೆ ಅಂತ ಆ ಕವಿತೆಯ ಹೆಸರನ್ನು ಕೂಡ ನೀವು ಇಲ್ಲಿ ಬರಿಬೇಕಾಗ್ತದೆ. ಕವಿಯ ಹೆಸರನ್ನು ಕೂಡ ನೀವು ಬರಿಬೇಕಾಗ್ತದೆ. ಇನ್ನು ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಯಾವುದೇ ರೀತಿಯ ಸಂದರ್ಭ ಸ್ವಾರಸ್ಯ ಬರುವುದಿಲ್ಲ ಸ್ನೇಹಿತರೆ. ಅದರಲ್ಲಿ ಬರುವಂಥದ್ದು ಪ್ರಶ್ನೆ ಒಂದು ಹತ್ತು ಅಂಕದ ಪ್ರಶ್ನೆ ನೋಡಿ, ಹತ್ತು ಅಂಕದ ಪ್ರಶ್ನೆ ಮತ್ತು ಐದು ಅಂಕದ ಪ್ರಶ್ನೆ ಬರುವಂಥದ್ದು ಟಿಪ್ಪಣಿ ಬರೀಲಿಕ್ಕೆ ಬರ್ತದೆ. ರಿಕ್ವೆಸ್ಟೆಡ್ ವಿಡಿಯೋ ಆಗಿರುವಂಥದ್ದು ಟಿಪ್ಪಣಿಯನ್ನು ಹೇಗೆ ಬರೆಯುವಂಥದ್ದು, ಟಿಪ್ಪಣಿಯನ್ನು ಬರೆಯುವುದು ಹೇಗೆ ಅಂತ ನೀವು ಕೇಳಿದ್ದೀರಾ. ಈ ಟಿಪ್ಪಣಿ ಬರೆಯುವಂಥದ್ದು ಏನೂ ಕಷ್ಟ ಇಲ್ಲ ಸ್ನೇಹಿತರೆ. ಟಿಪ್ಪಣಿ ಬರೀರಿ ಅಂದರೆ ಅದರಲ್ಲಿ ಅದಕ್ಕೆ ಇರುವಂತಹ ವಿವರಣೆಯನ್ನು ಬರಿತಾ ಹೋಗುವಂಥದ್ದು ಅಷ್ಟೇ. ಇವಾಗ ನೀವು ಇಲ್ಲಿ ನೋಡಿ, ಎರಡನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿಗೂ ಕೂಡ ಐದು ಅಂಕ ಹೇಳಿದ್ದಾರೆ. ಇಲ್ಲಿ ಹೊಸಗನ್ನಡದ ಕವಿತೆಯನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಹೊಸಗನ್ನಡದ ಕವಿತೆ ಹುತ್ತರಿಯ ಹಾಡು ಅಂತ ಅವರೇ ಕೊಟ್ಟಿದ್ದಾರೆ, ಯಾವ ಹಾಡು ಅಂತ ಹೇಳಿ. ಆ ಹಾಡಿನ ಬಗ್ಗೆ ನೀವು ಅದರ ಒಂದು ಸಾರಾಂಶ ಬರೆಯುವಂಥದ್ದು, ಟಿಪ್ಪಣಿ ಬರೆಯುವಂಥದ್ದು ಅಂದರೆ ಅದಕ್ಕೆ ಆ ವಿಚಾರದ ಬಗ್ಗೆ, ಈ ಹುತ್ತರಿ ಹಾಡಿನ ಬಗ್ಗೆ ನಿಮಗೆಲ್ಲ ನಿಮಗೆ ಏನೆಲ್ಲ ವಿಚಾರ ಬರ್ತದ, ಏನೆಲ್ಲ ವಿಚಾರ ಗೊತ್ತಿದೆಯೋ ಆ ವಿಚಾರವನ್ನು ಬರಿತಾ ಹೋಗುವುದಕ್ಕೆ ಟಿಪ್ಪಣಿ ಅಂತ ಹೇಳುವಂಥದ್ದು. ಎಷ್ಟು ಪುಟ ಬರಿಬೇಕು ಅಂತ ಹೇಳಿದರೆ ಐದು ಅಂಕಕ್ಕೆ ಇರುವುದರಿಂದ ಒಂದರಿಂದ ಒಂದೂವರೆ ಪುಟದಷ್ಟು ನೀವು ಬರಿಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಟಿಪ್ಪಣಿ ಬರೆಯುವಂಥದ್ದು, ಬರಿತಾ ಹೋಗುವಂಥದ್ದು. ಇಲ್ಲಿ ನೀವು ಪಾಯಿಂಟ್ಸ್ ಮಾಡೋದಾಗಲಿ ಅಥವಾ ಬೇರೆ ಏನು ಮಾಡಬೇಕಂತ ಇಲ್ಲ, ಅದಕ್ಕೆ ಟಿಪ್ಪಣಿಯನ್ನು ಬರಿತಾ ಹೋಗುವುದು. ಹುತ್ತರಿ ಹಾಡಿನ ಕವಿ ಯಾರು ಅಂತ ಬರೆದು ಹುತ್ತರಿಯ ಹಾಡಿನಲ್ಲಿ ಏನೆಲ್ಲ ವಿಷಯ ಇದೆ, ಹುತ್ತರಿ ಹಾಡಿಯ ಹಾಡಿನ ವಿಚಾರ ಏನು ಎನ್ನುವಂಥದ್ದನ್ನು ಬರಿತಾ ಹೋಗುವಂಥದ್ದೇ ಟಿಪ್ಪಣಿ ಬರೆಯುವಂತಹ ಕೆಲಸ. ಇದರಲ್ಲಿ ನೀವು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಮತ್ತು ನಮ್ಮ ಪ್ರಬಂಧ ಮತ್ತು ಆಡಳಿತ ಕನ್ನಡ ಕನ್ನಡದಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳ ಬಗ್ಗೆ ನಾನು ತಿಳಿಸಿದ್ದೆ. ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಪ್ರಥಮ ಬಿ ಎ ಕನ್ನಡ ಇರ್ಬೋದು, ದ್ವಿತೀಯ ಬಿ ಎ ಕನ್ನಡ ಇರ್ಬೋದು, ಎರಡೂ ಕೂಡ ನಾನು ಹೆಚ್ಚಿನ ವಿಚಾರಗಳನ್ನು, ಹೆಚ್ಚಿನ ಕವಿತೆಯನ್ನು, ನಾಟಕವನ್ನು ವಿವರಿಸಿದ್ದೇನೆ. ಅದರ ಸಾರಾಂಶವನ್ನು ನಿಮಗೆ ತಿಳಿಸಿದ್ದೇನೆ. ಅದನ್ನೆಲ್ಲ ನೀವು ಪ್ಲೇಲಿಸ್ಟ್ನಲ್ಲಿ ಹೋಗಿ ಚೆಕ್ ಮಾಡಬೇಕಾಗ್ತದೆ. ಚೆಕ್ ಮಾಡಿ ಸ್ನೇಹಿತರೆ. ಸಮಯಾವಕಾಶ ಇದ್ದರೆ ಮತ್ತೊಮ್ಮೆ ಪುನರಾವರ್ತನಾ ಅಭ್ಯಾಸವನ್ನು ಕೂಡ ನಿಮಗೆ ನಾನು ಮಾಡಿಸ್ತಾ ಹೋಗ್ತೇನೆ. ಸಮಯವನ್ನು ನೋಡಿಕೊಂಡು, ನನ್ನ ಸಮಯವನ್ನು ಕೂಡ ಎಲ್ಲವನ್ನು ಅಡ್ಜಸ್ಟ್ ಮಾಡಿಕೊಂಡು ಸಮಯಾವಕಾಶ ಇದ್ದರೆ ಖಂಡಿತವಾಗಿಯೂ ಮತ್ತೊಮ್ಮೆ ಕವಿತೆಯನ್ನು, ನಾಟಕವನ್ನು, ಸಂಪೂರ್ಣ ಕನ್ನಡವನ್ನು ನಿಮಗೆ ನಾನು ವಿವರಿಸ್ತಾ ಹೋಗ್ತೇನೆ. ಸುಲಭದ ರೀತಿಯಲ್ಲಿ ಯಾವ ರೀತಿ ಓದ್ಕೊಳ್ಬೇಕು ಎಂಬುವಂಥದ್ದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಕಿಟ್ಟಿ ಎನ್ನುವಂಥದ್ದು ನಾಟಕ ಭಾಗದಿಂದ ಕೊಟ್ಟಿರುವಂಥದ್ದು. ಟಿಂಗರ ಬುಡ್ಡಣ್ಣ ಕೂಡ ನಾಟಕ. ಈ ಎರಡು ನಾಟಕ ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ನಾಟಕ. ಎರಡನ್ನು ಕೂಡ ವಿವರಿಸಿದ್ದೇನೆ, ಎರಡರ ಕಥೆಯನ್ನು ಕೂಡ ನಿಮಗೆ ತಿಳಿಸಿದ್ದೇನೆ. ಆ ಕಥೆಯನ್ನಷ್ಟೇ ಬರಿತಾ ಬರಿತಾ ಹೋಗಿ ಸ್ನೇಹಿತರೆ, ಅಷ್ಟೇ. ಅಂದರೆ ಟಿಪ್ಪಣಿಯಲ್ಲಿ ಚೊಕ್ಕದಾಗಿ ಚಿಕ್ಕದಾಗಿ ಬರೀಲಿಕ್ಕೆ. ಈಗ ನೋಡಿ, ನಾಟಕ ಒಂದು ನಾಟಕ ಸಾಧಾರಣ ಐದಾರು ಪುಟದಷ್ಟು ಅವರು ಕೊಡ್ತಾರೆ ಅಲ್ವಾ ಟೆಕ್ಸ್ಟ್ ಬುಕ್ಕಲ್ಲಿ. ನಾವು ಅದನ್ನು ಒಂದು ಪುಟದಷ್ಟು ಮಾಡಿ ಬರೆಯುವಂಥದ್ದು. ಅಂದರೆ ಟಿ ಟಿಂಗರ ಬುಡ್ಡಣ್ಣ ನಾಟಕವನ್ನು ನಾನು ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಆ ಒಂದು ನಾಟಕದ ಕಥೆಯನ್ನು ಸರಿಯಾಗಿ ಕೇಳ್ಕೊಳ್ಳಿ. ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಸರಿಯಾಗಿ ಅದನ್ನು ಕೇಳಿಕೊಂಡ್ರೆ ಆರಾಮದಲ್ಲಿ ಟಿಪ್ಪಣಿಯನ್ನು ಬರಿತಾ ಹೋಗ್ಬೋದು. ಇನ್ನು ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿಯೂ ಕೂಡ ಹಾಗೆ. ಇಲ್ಲಿ ನಮ್ಮ ಮನೆಯ ದೀಪ ಸುನಂದಾ ಬೆಳಗಾಂವ್ಕರ್ ಅವರದ್ದು ಅಥವಾ ಲೇಖಕ ಲೇಖನ ಚಿಹ್ನೆಗಳು, ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನ, ಇದು ಕೂಡ ಟಿಪ್ಪಣಿ ಬರೀಲಿಕ್ಕೆ ಚಿಕ್ಕದಾಗಿ ಚೊಕ್ಕದಾಗಿ ಬರೀಲಿಕ್ಕೆ ಇರುವಂಥದ್ದು. ಒಂದು ಪುಟದಷ್ಟು, ಒಂದೂವರೆ ಪುಟದಷ್ಟು ಬರಿತಾ ಹೋಗಿ ಸ್ನೇಹಿತರೆ. ಕನ್ನಡವನ್ನು, ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ಒಂದು ನೀವು ನೆನಪಲ್ಲಿ ಇಡಬೇಕಾದಂಥ ವಿಷಯ ಅಂದರೆ ತುಂಬ ಫಾಸ್ಟಾಗಿ ನೀವು ಉತ್ತರವನ್ನು ಬರಿಬೇಕಾಗ್ತದೆ. ಯಾಕಂದರೆ ತುಂಬಾ ಪ್ರಶ್ನೆಗಳಿದೆ, ಇದನ್ನೆಲ್ಲ ಬರಿತಾ ಹೋಗಬೇಕಾದ್ರೆ ತುಂಬಾ ಸಮಯಾವಕಾಶ ಬೇಕಾಗ್ತದೆ. ಆದ್ದರಿಂದ ನಿಧಾನ ಮಾಡಬೇಡಿ, ಆದಷ್ಟು ಫಾಸ್ಟಾಗಿ ಬರೀರಿ ಸ್ನೇಹಿತರೆ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಫಾಸ್ಟಾಗಿ ಬರೀರಿ, ಎಲ್ಲದಕ್ಕೂ ಕೂಡ ಉತ್ತರಿಸಿ ಬನ್ನಿ, ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಆದಷ್ಟು ಬೇಗ ಬೇಗ. ಈಗ ನೋಡಿ, ಸಂದರ್ಭ ಸ್ವಾರಸ್ಯ ಎಲ್ಲ ಒಂದು ಪ್ರಶ್ನೆಗೆ ಎರಡು ಅಂಕಗಳು ಇರುವಂಥದ್ದು. ನಾಲ್ಕು ಸಂದರ್ಭ ಸ್ವಾರಸ್ಯವನ್ನು ಬರಿಬೇಕು, ಎರಡು ಅಂಕ ಇರುವುದು. ಆದ್ದರಿಂದ ಇದಕ್ಕೆ ಅರ್ಧ ಪುಟದಷ್ಟು ನೀವು ಬರೆದ್ರೆ ಸಾಕು, ಜಾಸ್ತಿ ಬರಿಬೇಕು ಏನೂ ಇಲ್ಲ. ಆ ಸಾಲುಗಳನ್ನು ಸರಿಯಾಗಿ ಓದ್ಕೊಳ್ಳಿ. ಆವಾಗ ನಿಮಗೆ ಅದು ಒಂದು ಕವಿತೆ ಯಾವ ಕವಿತೆಯಿಂದ ಬಂದಿದೆ ಅಥವಾ ಯಾವ ನಾಟಕದಿಂದ ಬಂದಿದೆ ಎನ್ನುವಂಥದ್ದು ನಿಮಗೆ ಅರ್ಥ ಆಗ್ತದೆ. ಒಂದು ವೇಳೆ ಅರ್ಥ ಆಗದಿದೆ, ಸಾಧ್ಯ ಆದಷ್ಟು ಆ ಒಂದು ವಿಚಾರ ಯಾವುದಕ್ಕೆ ಸಂಬಂಧಪಟ್ಟಿರ್ಬೋದು ಎನ್ನುವಂತಹ ಒಂದು ಊಹೆಯಲ್ಲಿ ಆದರೂ ಕೂಡ ಬರೀಲಿಕ್ಕೆ ಪ್ರಯತ್ನ ಮಾಡಿ, ಸ್ಕಿಪ್ ಮಾಡಬೇಡಿ, ಬರೆಯದೆ ಬರಬೇಡಿ. ಎಲ್ಲದಕ್ಕೂ ಕೂಡ ಉತ್ತರಿಸಿ ಸ್ನೇಹಿತರೆ, ಎಲ್ಲದಕ್ಕೂ ಕೂಡ ಉತ್ತರಿಸಿ ಬನ್ನಿ.
ಟಿಪ್ಪಣಿ ಬರೆಯುವುದರ ಬಗ್ಗೆ ಚಿಂತೆ ಮಾಡಬೇಡಿ. ನೀವು ನಿಮಗೆ ಎನ್ ಏನೆಲ್ಲ ನೆನಪಲ್ಲಿದೆ, ಆ ಒಂದು ನಾಟಕದ ಬಗ್ಗೆ ಇರ್ಬೋದು, ಕವಿತೆಯ ಬಗ್ಗೆ ಇರ್ಬೋದು, ಪ್ರಬಂಧದ ಬಗ್ಗೆ ಇರ್ಬೋದು, ನಿಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ, ನಾನು ಹೇಳಿರುವಂಥ ವಿಚಾರಗಳು ಎಷ್ಟೆಲ್ಲ ನೆನಪಿಗೆ ಬರ್ತದೆ ಅದನ್ನೆಲ್ಲ ಬರಿತಾ ಹೋಗಿ. ಒಂದರಿಂದ ಒಂದೂವರೆ ಪುಟದಷ್ಟು ಬರೆಯುವಾಗ ಅದನ್ನಲ್ಲಿ ಕೊನೆಯದಾಗಿ ನಿಲ್ಲಿಸಿ ಈ ರೀತಿಯಾದ ಟಿಂಗರ ಬುಡ್ಡಣ್ಣ ನಾಟಕದ ಮಹತ್ವವಾಗಿದೆ ಎನ್ನುವಂಥದ್ದನ್ನು ನೀವು ಅದನ್ನು ಮುಕ್ತಾಯಗೊಳಿಸಿ. ಯಾವಾಗ ನಿಮಗೆ ಸರಿಯಾಗಿ ಅದರ ಕತೆ ಅರ್ಥ ಆಗಿದೆಯೋ ಆವಾಗ ಟಿಪ್ಪಣಿ ಬರೀಲಿಕ್ಕೆ ಏನೂ ಕಷ್ಟ ಇಲ್ಲ, ಬರಿತಾ ಹೋಗುವುದಷ್ಟೇ, ಎಲ್ಲಿ ಆಚೆ ಈಚೆ ನೋಡಲಿಕ್ಕಿಲ್ಲ, ಬರಿತಾ ಹೋಗುವಂಥದ್ದು. ಯಾಕಂದರೆ ಸಮಯಾವಕಾಶ ತುಂಬ ಕಡಿಮೆ ಇದೆ, ಹಾಗೆಯೇ ಕನ್ನಡ ತುಂಬ ಪ್ರಶ್ನೆಗಳಿರೋದ್ರಿಂದ ಫಾಸ್ಟಾಗಿ ಬರಿತಾ ಹೋಗಿ. ನಾನು ಹೇಳಿರುವಂತಹ ಟಿಂಗರ ಬುಡ್ಡಣ್ಣ ನಾಟಕದ ಕತೆ ಇರ್ಬೋದು, ಎಲ್ಲ ನಾಟಕದ ಕತೆ, ಕವಿತೆಯ ಬಗ್ಗೆ ಸರಿಯಾಗಿ ಕೇಳಿಕೊಳ್ಳಿ. ಸರಿಯಾಗಿ ಅರ್ಥವನ್ನು ವಿವರಿಸಿದ್ದೇನೆ ನಾನು, ಅದನ್ನು ಸರಿಯಾಗಿ ಕೇಳಿಕೊಂಡ್ರೆ ಎಲ್ಲರೂ ಕೂಡ ನೀವು ಬರಿತೀರ. ಅದಕ್ಕೆ ಅದರ ಕಥೆಯನ್ನು ಸರಿಯಾಗಿ ಕೇಳಿಕೊಂಡ್ರೆ ಸುಲಭದಲ್ಲಿ ಬರಿಬಹುದು. ನನ್ನ ವೀಡಿಯೋಸೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಆದಷ್ಟು ಆರಂಭದಿಂದ ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ತೇನೆ. ಧನ್ಯವಾದಗಳು.